ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾವ್ಯಧಾರೆಯ ವಿಶೇಷ ಸಂಚಿಕೆ ಸಮಾಜ ಸೇವೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಇದೇ march ಹದಿನೆಂಟನೇ ತಾರೀಕಂದು ವಿಶ್ವ ಸಾಮಾಜಿಕ ಸೇವಾ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ವಿಶ್ವ ಸಮಾಜ ಸೇವಾ ಕಾರ್ಯ ದಿನಾಚರಣೆಯ ಹಿನ್ನೆಲೆ, ಮಹತ್ವ ಮತ್ತು ಅದರ ಒಂದು ಆಚರಣೆಯ ರೀತಿ ವೈಖರಿಗಳನ್ನು ನಾವು ಅರಿತುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಅಂತೆಯೇ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಜವಾಬ್ದಾರಿಗಳು ಸೇರಿದಂತೆ ಅನೇಕ ಜವಾಬ್ದಾರಿಗಳು ನಮ್ಮ ಮುಂದಿವೆ. ಆದರೆ ಯಾರಿಗೆ ಎಷ್ಟು ಸಾಧ್ಯವೋ ಅಷ್ಟಾದರೂ ಕೂಡ ನಾವು ನಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುವಂಥ ಪ್ರಯತ್ನವನ್ನು ಮಾಡಿದಾಗ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ಆ ಹಿನ್ನೆಲೆಯಲ್ಲಿ ಸಮಾಜ ಸೇವಾ ಕಾರ್ಯ ದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವಂತಹ ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯನ್ನಾಗಿ ಶ್ರೀಯುತ ಸಂತೋಷ್ ಕುಮಾರ್ ಅವರನ್ನು ಆಹ್ವಾನಿಸಿದ್ದೇವೆ. ಶ್ರೀಯುತ ಸಂತೋಷ್ ಕುಮಾರ್ ಅವರು ಈಗಾಗಲೇ ಸಾಮಾಜಿಕ ಕಾರ್ಯಕರ್ತರಾಗಿ ಅನೇಕ ಜನಗಳಿಗೆ ಸಹಕಾರವನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ಇತರರಿಗೂ ಕೂಡ ಪ್ರೇರಣೆಯನ್ನು ಮಾ ಒಂದು ಸ್ಫೂರ್ತಿಯನ್ನು ತುಂಬುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಮಾನಸ ಆಶ್ರಯ ಧಾಮದ ಮೂಲಕ ಅನೇಕ ವೃದ್ಧರಿಗೆ ಆಶ್ರಯವನ್ನು ನೀಡುವ ಜೊತೆಯಲ್ಲಿ ನಿರ್ಗತಿಕರಿಗೆ ಸಹಾಯವನ್ನು ಮಾಡುವಂಥ, ಸೂರನ್ನು ಕಲ್ಪಿಸುವಂತಹ ಕಾರ್ಯದಲ್ಲೂ ಕೂಡ ತೊಡಗಿಕೊಂಡಿದ್ದಾರೆ. ಅಂತೆಯೇ ಭಾರತೀಯ ಸಾಂಸ್ಕೃತಿಕ ಕಲಾ ಅಕಾಡೆಮಿ ಮೂಲಕ ಈ ಒಂದು ನಾಡಿನ ಸಾಂಸ್ಕೃತಿಕ ಸೇವೆಯಲ್ಲೂ ಕೂಡ ತೊಡಗಿಕೊಂಡಿರುವಂತಹ ಚಿರ ಯುವಕ ಶ್ರೀಯುತ ಸಂತೋಷ್ ಕುಮಾರ್ ಅವರಿಂದ ಇವತ್ತು ನಾವು ಈ ಒಂದು ಸಾಮಾಜಿಕ ಕಾರ್ಯ ದಿನಾಚರಣೆಯ ಹಿನ್ನೆಲೆ, ಮಹತ್ವವನ್ನು ಅರಿತುಕೊಳ್ಳುವ ಜೊತೆಯಲ್ಲಿ ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂಥವರ ಒಂದು ನೋವು ನಲಿವುಗಳೇನು, ಭವಣೆಗಳೇನು ಅನ್ನೋದನ್ನು ಕೂಡ ಒಂದಷ್ಟು ಅರ್ಥೈಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸಂತೋಷ್ ಕುಮಾರ್ ಅವರೇ, ನಮ್ಮ ಕಾವ್ಯಧಾರೆಯ ಈ ವಿಶೇಷ ಸಂಚಿಕೆಗೆ ತಮಗೆ ಆತ್ಮೀಯ ಸ್ವಾಗತ. ಅಂತೆಯೇ ಸಮಾಜ ಸೇವೆಯಲ್ಲಿ ತಾವು ಕೂಡ ತೊಡಗಿಸಿಕೊಂಡಿದ್ದೀರಿ. ಈ ಒಂದು ವಿಶ್ವ ಸಮಾಜ ಕಾರ್ಯ ದಿನಾಚರಣೆಯ ಸಂದರ್ಭದಲ್ಲಿ ತಮಗೂ ಕೂಡ ವಿಶೇಷವಾಗಿ ಶುಭಾಶಯಗಳು.
Thank you sir.
ಸಂತೋಷ್ ಅವರೇ, ಈಗಾಗಲೇ ತಾವು ಸಮಾಜ ಸೇವೆಯಲ್ಲಿ ಅನೇಕ ವರ್ಷಗಳು ತೊಡಗಿಕೊಂಡು ಆ ಮೂಲಕ ಒಂದು ಜನಸ್ಪಂದನೆಯ ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡು ಜನರಿಗೆ ಒಂದು ವಿಶೇಷವಾದಂತಹ ಅವರ ಸೂರನ್ನು ಕಲ್ಪಿಸುವಂತಹ ಮತ್ತು ಅವರಿಗೆ ಸೌಲಭ್ಯಗಳನ್ನು ಒದಗಿಸುವಂತಹ, ಹಾಗೆಯೇ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನು ಕೂಡ ಒದಗಿಸುವಂತಹ ಕಾರ್ಯದಲ್ಲಿ ತೊಡಗಿಕೊಂಡಿದ್ದೀರಿ. ಅಂತೆಯೇ ತಮ್ಮ ಒಂದು ಸಮಾಜ ಸೇವಾ ಕಾರ್ಯವನ್ನು ಗುರುತಿಸಿ ದಾವಣಗೆರೆ ಮಹಾನಗರ ಪಾಲಿಕೆ ಹಾಗೆಯೇ ದಾವಣಗೆರೆ ಜಿಲ್ಲಾಡಳಿತದವರು ಕೂಡ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಮಾಡುವ ಮೂಲಕ ಗುರುತಿಸಿದ್ದಾರೆ. ಅಂತೆಯೇ ಅನೇಕ ಒಂದು ಸದ್ಭಾವನಾ ಪ್ರಶಸ್ತಿಯ ಮೂಲಕವೂ ಕೂಡ ತಾವು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದೀರಿ. ಈ ಸಂದರ್ಭದಲ್ಲಿ ತಮ್ಮ ಒಂದು ಸಮಾಜ ಸೇವಾ ಕಾರ್ಯದ ಆ ವೈಖರಿ ಮತ್ತು ತಾವು ಯಾವ ರೀತಿಯಾಗಿ ಸಮಾಜಮುಖಿಯಾಗಿ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀರಿ ಅನ್ನೋದ್ರ ಕುರಿತು ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ.
ಮೊದಲನೇದಾಗಿ ಪ್ರಪಂಚದಾದ್ಯಂತ ವೃತ್ತಿಪರ ಸಾಮಾಜಿಕ ಕಾರ್ಯದಲ್ಲಿ ಕಾರ್ಯನಿರ್ವಹಿಸು ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ಪ್ರೀತಿಯ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಿಗೆ ವಿಶ್ವ ಸಾಮಾಜಿಕ ಕಾರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ನಾನು ದಾವಣಗೆರೆ ಜಿಲ್ಲೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮನೋವೈದ್ಯಕೀಯ ಸಾಮಾಜಿಕ ಕಾರ್ಯಕರ್ತನಾಗಿ ಸುಮಾರು ಒಂಬತ್ತು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಕಾರ್ಯದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮನೋರೋಗಿಗಳ ಜೊತೆ ಒಡನಾಟವನ್ನು ಇಟ್ಕೊಂಡು ಅದರಂತೆಯೇ ನಾನು ಕೂಡ ಅವರ ಜೊತೆ ಮನೆ ಭೇಟಿ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಅವರಿಗೆ ಮನೋವೈದ್ಯಕೀಯ ಶಿಕ್ಷಣಗಳನ್ನ ಆಗಿರ್ಬೋದು, ಚಿಕಿತ್ಸಾ ಕ್ರಮಗಳನ್ನ ಯಾವ ರೀತಿ ಅನುಸರಿಸಬೇಕು ಅನ್ನೋದನ್ನು ಅಥವಾ ಅವರ ಅವರಿಗೆ ಚಿಕಿತ್ಸಾ ಕ್ರಮಗಳನ್ನ ಯಾವ ರೀತಿ ಅನುಸರಣೆ ಮಾಡಬೇಕು ಅನ್ನೋದನ್ನು ಅವರಿಗೆ ಅವರ ಜೊತೆಯಲ್ಲಿ ಇದ್ಕೊಂಡು ಸುಮಾರು ಒಂಬತ್ತು ವರ್ಷಗಳಿಂದ ನಾನು ಕಾರ್ಯವನ್ನು ಮಾಡ್ತಾಯಿದ್ದೇನೆ. ಜೊತೆಗೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಒಂದು ಕೌಶಲ್ಯಾಭಿವೃದ್ಧಿ ತರಬೇತಿಗಳನ್ನ ಅವರಿಗೆ ಇಲ್ಲಿವರೆಗೂ ಕೂಡ ಕಳೆದ ಎರಡು ವರ್ಷಗಳಿಂದನೂ ಕೂಡ ಮನೋರೋಗಿಗಳಿಗೆ, ಗುಣಮುಖರಾದ ಮನೋರೋಗಿಗಳಿಗೆ ನಾವು ಪ್ರೊವೈಡ್ ಮಾಡ್ತಾಯಿದ್ದೀವಿ, ನೀಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ವೃದ್ಧಾಶ್ರಮವನ್ನು ಕೂಡ, ಮಾನಸ ಆಶ್ರಯ ವೃದ್ಧಾಶ್ರಮವನ್ನು ಕೂಡ ನಾವು ಪ್ರಾರಂಭ ಮಾಡಿ ಅನೇಕರಿಗೆ ಸೂರನ್ನು ಒದಗಿಸಿಕೊಡುವಂತಹ ಕೆಲಸಗಳನ್ನ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡ್ತಾಯಿದ್ದೇವೆ. ಹಾಗಾಗಿ ಜೊತೆಗೇ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಕರ್ನಾಟಕ ರಾಜ್ಯ professional social workers welfare association ಎಂಬಂತಹ ಒಂದು ಸಂಘವನ್ನು ರಾಜ್ಯ ಮಟ್ಟದಲ್ಲಿ ಪ್ರಾರಂಭ ಮಾಡಿ ಎಲ್ಲ ಜಿಲ್ಲಾ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧ್ಯಕ್ಷರ ನೇಮಕಗಳನ್ನ ಮಾಡಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚಿನದಾಗಿ ಸದಸ್ಯತ್ವವನ್ನು ನಾವು ಸ್ವೀಕರಿಸಲಾಗಿದೆ ಮತ್ತು ಸದಸ್ಯರು ಕೂಡ ಆಗಿದ್ದಾರೆ. ಈ ಒಂದು ಅಸೋಸಿಯೇಷನಿಂದನೂ ಕೂಡ ನಾವು ರಾಜ್ಯಾಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳನ್ನ ಕೈಗೊಂಡಿರ್ತೇವೆ. ಅದು ಸಾಮಾಜಿಕ ಕಾರ್ಯಕ್ರಮಗಳಾಗಿರುತ್ತವೆ.
ಒಂದು ಸಾಮಾಜಿಕ ಕಾರ್ಯಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥದ್ದು, ಜಾಗೃತಿಗಳನ್ನ ಮೂಡಿಸುವಂಥದ್ದು, ನಮಗೆ ಬೇಕಾಗುವಂತಹ ಹಕ್ಕೊತ್ತಾಯಗಳೇನಿದೆ, ಬೇಡಿಕೆಗಳೇನಿದೆ ಅದನ್ನು ಸರ್ಕಾರದ ಮಟ್ಟದಲ್ಲಿ ಮಟ್ಟದಲ್ಲಿ ಹೋರಾಡುವಂಥದ್ದು, ಬೇಡಿಕೆಗಳನ್ನ ಈಡೇರಲಿಕ್ಕೆ ಮನವಿಗಳನ್ನ ಕೊಡುವಂಥದ್ದು, ಈ ರೀತಿಯಾಗಿ ಸರ್ಕಾರದ ವಿವಿಧ ಇಲಾಖೆಗಳೇನೇನಿದೆ ಅದರೆಲ್ಲನೂ ಕೂಡ ನಾವು ವಿಚಾರ ವಿನಿಮಯಗಳನ್ನ ತಿಳಿಸಿ ಅವರಿಗೆ ನಮ್ಮ ಬೇಡಿಕೆಗಳೇನಿದೆ, ಸಾಮಾಜಿಕ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು, ಅಥವಾ ಸಂಶೋಧನೆ ವಿಚಾರದಲ್ಲಿ ಅಥವಾ ಅಧ್ಯಯನದ ವಿಚಾರದಲ್ಲಿ ಏನೇ ತೊಡಕುಗಳಿದ್ದರೂ ಕೂಡ, ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಾವು ಬೇಡಿಕೆಗಳಾಗಿ ನಾವು ಕೇಳ್ತಾ ಇದ್ದೀವಿ. ಇಷ್ಟೆಲ್ಲನೂ ಕೂಡ ನಾವು ಕಳೆದ ಒಂಬತ್ತು ವರ್ಷಗಳಿಂದ ನಾವು ದಾವಣಗೆರೆ ಜಿಲ್ಲಾ ಮಟ್ಟದಲ್ಲಿ ಸೇರಿದಂತೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೋರಾಟವನ್ನು ಮಾಡ್ತಾಯಿದ್ದೀವಿ ಮತ್ತು ಸಮಾ ಸಾಮಾಜಿಕ ವೃತ್ತಿನೂ ಕೂಡ, ಕಾರ್ಯವೃತ್ತಿನೂ ಕೂಡ ಮಾಡ್ತಾಯಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಇವತ್ತು ನಾವು ವಿಶ್ವ ಸಮಾಜ ಕಾರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಈ ಒಂದು ಸಮಾಜ ಕಾರ್ಯ ಅಂದ್ರೇನು, ಹಾಗೆಯೇ ಈ ಒಂದು ಸಮಾಜ ಕಾರ್ಯ ದಿನಾಚರಣೆಯ ಇತಿಹಾಸ ಮತ್ತು ಹಿನ್ನೆಲೆ ಏನು ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡ್ರೆ ಅದು ನಿಜವಾಗಿಯೂ ಕೂಡ ಒಂದು ಸಾರ್ಥಕವಾದ ಆಚರಣೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಮಗೆ ಒಂದಷ್ಟು ಈ ಒಂದು ಸಮಾಜ ಕಾರ್ಯ ದಿನಾಚರಣೆಯ ಹಿನ್ನೆಲೆ, ಇತಿಹಾಸ ಮತ್ತು ಅದರ ಒಂದು ಆಚರಣೆಯ ಬಗೆ ಏನು ಅನ್ನೋದ್ರ ಕುರಿತು ಮಾಹಿತಿ ಕೊಡಿ.
ವಿಶ್ವ ಸಾಮಾಜಿಕ ಕಾರ್ಯ ದಿನಾಚರಣೆ ಅಂದ್ರೇನು ಅಂತ ತಿಳ್ಕೊಳ್ಲಿಕ್ಕಿಂತ ಮುಂಚೆ ವಿಶ್ವ ಸಾಮಾಜಿಕ ಕಾರ್ಯವನ್ನು ಕಾರ್ಯದಿನವನ್ನು ಏನಕ್ಕೆ ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ವಿಶ್ವ ಸಾಮಾಜಿಕ ಕಾರ್ಯ ದಿನವನ್ನು ಜಾಗತಿಕ ಮಟ್ಟದಲ್ಲಿ ಈ ಅಧ್ಯಯನ ಏನಿದೆ, ಸಂಶೋಧನೆ ಏನಿದೆ, ಸಂಶೋಧನೆ ಮುಖಾಂತರ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಏನು ಕೊಡುಗೆಗಳನ್ನ ನೀಡಿದ್ದಾರೆ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು, ಅಂಥದನ್ನು ಅಂಥ ಸಾಧನೆಗಳನ್ನ, ಕೊಡುಗೆಗಳನ್ನ ಗುರುತಿಸುವಂಥದ್ದು ಒಂದು ಸಾಮಾಜಿಕ ಕಾರ್ಯದಿನವಾಗಿದೆ. ಜೊತೆಗೆ ಸಾಮಾಜಿಕ ಕಾರ್ಯಕರ್ತರನ್ನು ಒಗ್ಗೂಡಿಸುವಂಥದ್ದಾಗಿದೆ. ಜೊತೆಗೆ ಸಾಮಾಜಿಕ ಕಾರ್ಯದ ಮಹತ್ವವನ್ನು, ತತ್ವಗಳನ್ನ, ಆದರ್ಶಗಳನ್ನ ಪ್ರತಿಯೊಬ್ಬರಿಗೂ ಕೂಡ ಜನಸಾಮಾನ್ಯರಿಗೆ ತಿಳಿಸುವಂಥದ್ದು ಈ ಒಂದು ವಿಶ್ವ ಸಾಮಾಜಿಕ ಕಾರ್ಯ ದಿನಾಚರಣೆಯ ಒಂದು ಧ್ಯೇಯ ಒಂದು ಧ್ಯೇಯ ಆಗಿದೆ. ಜೊತೆಗೆ ಈ ಒಂದು ಸಮಾಜದಲ್ಲಿ ಸಾಮಾಜಿಕ ಅಭಿವೃದ್ಧಿ ಆಗಿರ್ಬೋದು, ಬದಲಾವಣೆ ಆಗಿರ್ಬೋದು ಮತ್ತು ಸಬಲೀಕರಣವಾಗಿರ್ಬೋದು, ಅವನ್ನೆಲ್ಲನೂ ಕೂಡ ಉತ್ತೇಜಿಸುವಲ್ಲಿ ಸಮಾಜ ಕಾರ್ಯಕರ್ತರ ಪಾತ್ರವನ್ನು ಪ್ರಮುಖವಾಗಿ ಎತ್ತಿ ಹಿಡಿ ತೋರಿಸುವಂತಹ ಮಹತ್ವವಾದ ಸಂ ಸಂದರ್ಭವಾಗಿದೆ. ಹಾಗೆಯೇ ಹಲವಾರು ದೇಶಗಳಲ್ಲಿ ಸಾಮಾಜಿಕ ಕಾರ್ಯ ಚಾಲ್ತಿಯಲ್ಲಿದ್ದರೂ ಕೂಡ ಅದು ಒಂದು ವೃತ್ತಿಯಾಗಿದೆ. ವೃತ್ತಿಯಾಗಿದೆ ಅಂತಂದರೆ ಈಗ ಈ ಹಿಂದೆ ಹತ್ತೊಂಬತ್ತನೇ ಶತಮಾನದಲ್ಲೂ ಕೂಡ ಅಂತ್ಯಭಾಗದಲ್ಲಿ ಅಭಿವೃದ್ಧಿ ಹೊಂದಿದ್ದು ಕೂಡ ಜಾನ್ ಎಡಮ್ಸ್ ಆಗಿರ್ಬೋದು, ಮೇರಿ ಹೆಲೆನ್ ರಿಚ್ಮಂಡ್ ಆಗಿರ್ಬೋದು, ಜೊತೆಗೆ ಹೆಚ್ ಎಚ್ ಪರ್ಲ್ಮನ್ ಅಂತ ಆಗಿರ್ಬೋದು, ಅವರು ಸಾಮಾಜಿಕ ಕಾರ್ಯದ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಈ ಒಂದು ನೀಡಿದ್ದಾರೆ. ಸೊ ಹಾಗಾಗಿ ಹಲ್ ಹೌಸ್ ಎಂಬುವವರು ಸಂಸ್ಥಾ ಸಂಸ್ಥಾಪಕರು ಮತ್ತು ನೊಬೆಲ್ ಶಾಂತಿ ಪುರಸ್ಕೃತರು ಕೂಡ ವಿಜೇತರಾದ ಜೇನ್ ಆಡಮ್ಸ್ ಸರ್ ಅವರನ್ನು ಒಂದು ಸಮಾ ಅವರನ್ನು ಸಮಾಜ ಕಾರ್ಯದ ತಾಯಿ ಅಂತಲೂ ಕೂಡ ಕರೆದಿರ್ತಾರೆ. ಸೊ ಹಾಗಾಗಿ ಅವರ ಕೆಲಸ ಮತ್ತು ಜೀವನವನ್ನು ನೂರು ವರ್ಷ ಹಳೆಯ ಸಮಾಜ ಕಾರ್ಯ ವೃತ್ತಿ ಜೀವನದ ಆಧಾರದ ಮೇಲೆ ವಿಕಸನಗೊಂಡಂತಹ ನೈತಿಕ ಮತ್ತು ಮೌಲ್ಯಗಳನ್ನ ಇಲ್ಲಿ ಪ್ರಸ್ತುತಪಡಿಸೋಕ್ಕೆ ನಾವು ನೋಡ್ಬೋದು. ಪ್ರತಿ ವರ್ಷವೂ ಕೂಡ ಮಾರ್ಚ್ ತಿಂಗಳ ಮೂರನೇ ಮಂಗಳವಾರದಂದು ವಿಶ್ವ ಸಮಾಜ ಕಾರ್ಯ ದಿನವನ್ನು ಆಚರಿಸಲಾಗ್ತದೆ. ಮೊದಲ ರಾಷ್ಟ್ರೀಯ ಸಾಮಾಜಿಕ ಕಾರ್ಯ ತಿಂಗಳು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ನಡೀತದೆ. ಪ್ರತಿ ಮಾರ್ಚ್ನಲ್ಲಿ ಅಗತ್ಯವಿರುವ ಮಕ್ಕಳು, ವೃದ್ಧರು ಮತ್ತು ವಯಸ್ಕರ ವಯಸ್ಕರಿಗೆ ಸಹಾಯ ಮಾಡುವಾಗ ನಾವು ಸಮಾಜ ಕಾರ್ಯಕರ್ತರ ನಿಷ್ಕ್ರಿಯವನ್ನು ಗುರುತಿ ಗುರುತಿಸುವಂಥ ಕೆಲಸಗಳಾಗಿದೆ. ಇದು ಸಾಮಾಜಿಕ ಕಾರ್ಯಕರ್ತರನ್ನು ಗೌರವಿಸುವಂತಹ ಮತ್ತು ಸಮಾಜಕ್ಕೆ ಅವರ ಕೊಡುಗೆಗಳನ್ನ ಗುರುತಿಸುವ ದಿನವಾಗಿದೆ. ಬಡತನ ಆಗಿರ್ಬೋದು, ಅಸಮಾನತೆ ಆಗಿರ್ಬೋದು ಮತ್ತು ತಾರತಮ್ಯದ ಸವಾಲುಗಳೇನಿದೆ ನಿವಾರ ಅದು ಅದ್ರ ಜೊತೆಗೆ ನಿವಾರಿಸಲು ಮತ್ತು ಸಮುದಾಯಗಳಿಗೆ ಸಹಾಯ ಮಾಡುವಲ್ಲಿ ಸಾಮಾಜಿಕ ಕಾರ್ಯಕರ್ತರು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ. ಸೊ ಹಾಗಾಗಿ ಈ ಒಂದು ವಿಶ್ವ ಸಾಮಾಜಿಕ ಕಾರ್ಯದಿನವನ್ನು ನಾವು ಆಚರಿಸೋಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸಾಮಾಜಿಕ ಕಾರ್ಯದಿನದ ಇತಿಹಾಸ ಅಥವಾ ಹಿನ್ನೆಲೆಯನ್ನು ನೋಡೋದಾದರೆ, ಸಾಮಾಜಿಕ ಕಾರ್ಯ ದಿನವನ್ನು ಎರಡು ಸಾವಿರದ ಏಳರಲ್ಲಿಯೇ ಸಮಾಜ ಕಾರ್ಯ ವ್ಯತ್ಯಾಸದ ಜಗತ್ತನ್ನು ರೂಪಿಸುವುದು ಮತ್ತು ಎಂಬ ವಿಷಯದ ಅಡಿಯಲ್ಲಿ ಆಚರಿಸಲಾಗ್ತದೆ. ವರ್ಲ್ಡ್ ಸೋಷಿಯಲ್ ವರ್ಕ್ ದಿನವನ್ನು ಆಚರಿಸುವ ಉಪಕ್ರಮವನ್ನು ಎರಡು ಸಾವಿರದ ನಾಲ್ಕರಲ್ಲಿಯೇ ಅಡಿಲೇಡ್ನಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅಂತಾರಾಷ್ಟ್ರೀಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ I F S W ಸದಸ್ಯ ಸಂಸ್ಥೆಗಳು ಅನುಮೋದಿಸ ಅನುಮೋದಿಸುತ್ತವೆ. ಜೊತೆಗೆ ಪ್ರಸ್ತುತ ದಿನಾಂಕವನ್ನು ಎರಡು ಸಾವಿರದ ಎಂಟರಲ್ಲಿಯೇ ಬ್ರೆಜಿಲ್ನಲ್ಲಿ ಕೂಡ ನಡೆದ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಕೊಳ್ಳಲಾಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ಜಾರಿಗೆ ಆಗುವಂತಹ ಸುಸಂದರ್ಭಗಳು ಆಗುತ್ತೆ. ಆದಾಗ್ಯೂ ಕೂಡ ಈ ವಿಶ್ವ ಆಚರಣೆಯ ಮೂಲವನ್ನು ಕಂಡುಹಿಡಿಯಲು ನಾವು ಎರಡು ಸಾವಿರದ ಎಂಬತ್ತರ ದಶಕದ ಆರಂಭವನ್ನು ನೋಡಲೇಬೇಕಾಗುತ್ತದೆ. ಜೊತೆಗೆ International Federation of Social Workers ಒಕ್ಕೂಟ ಏನಿದೆ, ಸಾಮಾಜಿಕ ಕಾರ್ಯಕರ್ತರ ವೃತ್ತಿಯನ್ನು ಪ್ರತಿನಿಧಿಸುವ ಜಾಗತಿಕ ಸಂಸ್ಥೆಯಾಗಿದೆ. ಇದು ವಿಶ್ವ ಕಾ ಸಮಾಜ ಕಾರ್ಯ ದಿನವನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರ ಎಂಬತ್ತ್ಮೂರರಲ್ಲಿ ಪರಿಚಯ ಮಾಡಿಕೊಡ್ತದೆ. ಅಂತಾರಾಷ್ಟ್ರೀಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟವು ಜಾಗತಿಕ ಮಟ್ಟದಲ್ಲಿ ಸಾಮಾಜಿಕ ಸಮಸ್ಯೆಗಳು ಮತ್ತು ಸಮಾಜ ಕಾರ್ಯದ ಕೊಡುಗೆಗಳನ್ನ ಕುರಿತು ಜಾಗೃತಿಯನ್ನು ಮೂಡಿಸುವಂಥದ್ದಾಗಿದೆ. ಈ ಒಕ್ಕೂಟ ಪ್ರತಿ ವರ್ಷವೂ ಕೂಡ ವಿಶ್ವ ಸಾಮಾಜಿಕ ಕಾರ್ಯ ದಿನದಂದು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಸರ್ಕಾರೇತರ ಸಂಸ್ಥೆಗಳಾಗಿರ್ಬೋದು, ವೃತ್ತಿಪರರೊಂದಿಗೆ ಸಮಾಲೋಚಿಸಿ ಸಾಮಾಜಿಕ ಕಾರ್ಯ ದಿನದ ಧ್ಯೇಯ ಉದ್ದೇಶಗಳನ್ನ ನಿಗದಿಪಡಿಸಿ ಘೋಷಿಸುವುದರ ಮೂಲಕ ಸಾಮಾಜಿಕ ಸಮಸ್ಯೆಗಳು ಅಥವಾ ಅದರ ಆದ್ಯತೆಗಳೇನಿದೆ ಪ್ರತಿಬಿಂಬಿಸುವ ನಿರ್ದಿಷ್ಟ ವಿಷಯಗಳನ್ನ ಧ್ಯೇಯವಾಕ್ಯ ಹೊಂದಿದೆ ಒಂದಿಗೆ ಈ ಒಂದು ಧ್ಯೇಯವಾಕ್ಯಗಳನ್ನು ಪ್ರತಿ ವರ್ಷವೂ ಕೂಡ ಬದಲಾವಣೆಗಳನ್ನ ಮಾಡ್ತಾ ಹೋಗುತ್ತೆ. ಪ್ರತಿ ವರ್ಷವೂ ಕೂಡ ನಾನಾ ರೀತಿಯ ಒಂದು ಧ್ಯೇಯವಾಕ್ಯಗಳನ್ನ ಮಾಡ್ಕೊಂಡು ಬಂದರೂ ಕೂಡ ಜೊತೆಗೆ ಈ ಒಂದು ವರ್ಷದ ಸಾಮಾಜಿಕ ಕಾರ್ಯ ಪ್ರವೃತ್ತಿಗಳ ಮತ್ತು ರಾಷ್ಟ್ರೀಯ ಕಾಳಜಿಗೆ ಅನುಗುಣವಾಗಿರುವಂತಹ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ವಾಕ್ಯ ಶಾಶ್ವತ ಯೋ ಧ್ಯೇಯವಾಕ್ಯ ಬಂದುಬಿಟ್ಟು ಶಾಶ್ವತ ಯೋಗ ಯೋಗಕ್ಷೇಮಕ್ಕಾಗಿ ಅಂತರ್ಪೀಳಿಗೆಯ ಒಗ್ಗೂಟ್ ಒಗ್ಗಟ್ಟನ್ನು ಕೂಡ ನಾವು ಬಲಪಡಿಸ್ಬೋದು ಅಂತ ಹೇಳಿ ಹಿಂದಿನ ವರ್ಷಗಳ ಧ್ಯೇಯವಾಕ್ಯವನ್ನು ಕೂಡ ಒಂದು ನಿಗದಿಪಡಿಸಲಾಗಿದೆ.
ಸಹಜವಾಗಿ ನಾವು ಅನೇಕ ದಿನಾಚರಣೆಗಳನ್ನು ಸ್ಥಳೀಯ ಮಟ್ಟದಲ್ಲಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು ಆಚರಿಸುವಂಥದ್ದನ್ನು ನೋಡ್ತಾ ಇರ್ತೇವೆ. ಆದರೂ ಅದು ವಿಶ್ವಸಂಸ್ಥೆಯ ಮಟ್ಟಕ್ಕೆ ಹೋಗಿ ಅಲ್ಲಿ ಅದನ್ನು ಒಂದು ಆಚರಣೆಯನ್ನಾಗಿ ಘೋಷಿಸುವ ಹಂತ ತಲುಪುವಂಥದ್ದು ಒಂದು ರೀತಿಯ ವಿಶೇಷವೇ ಸರಿ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಮಾಜ ಸೇವಾ ಕಾರ್ಯ ದಿನಾಚರಣೆಯನ್ನು ವಿಶ್ವಸಂಸ್ಥೆ ಗುರುತಿಸಿ ಘೋಷಿಸಿ ಅದನ್ನು ಪ್ರತಿ ವರ್ಷ ಆಚರಿಸುವಂಥದ್ರ ಹಿನ್ನೆಲೆಯಲ್ಲಿ ನಾವು ಅದರ ದೇಹದ್ವೇಷಗಳು ಒಂದು ವಿಶೇಷವಾದ ಪ್ರಮುಖ ಅಂಶಗಳನ್ನು ಒಳಗೊಂಡಿವೆ ಅಂತೇಳಿ ಭಾವಿಸ್ಕೊಳ್ಬೋದು. ಆ ಹಿನ್ನೆಲೆಯಲ್ಲಿ ಈ ಒಂದು ವಿಶ್ವ ಸಮಾಜ ಕಾರ್ಯ ದಿನಾಚರಣೆಯ ದೇಹದ್ವೇಷಗಳು ಏನಿದಾವೆ ಅನ್ನೋದರ ಕುರಿತು ಒಂದಷ್ಟು ಮಾಹಿತಿ ಕೊಡಿ.